ಬಾಳಿನ ಬೆನ್ನು ಒತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ನಮ್ಮೂರೇ ನಮ್ಗೆ ಮೇಲು ಅನ್ನೋರು ನಮ್ಗೆ ತುಂಬಾ ಮೇಲು ನಮ್ಮೂರು ಮಂಡ್ಯ ಬೇರೆ ಜಿಲ್ಲೆಯವರಿಗೆ ಮಂಡ್ಯದವರು ತುಂಬಾ ಹೊರಟು ಅಂತ ಅನಿಸ್ತಾರೆ ಆದ್ರೆ ಹತ್ತಿರದಿಂದ ಮಾತಾಡಿಸ್ತೇ ಗೊತ್ತಾಗೋದು ಅವರು ಮೇಲ್ ಮಾತ್ರ ಹೊರಟು ಒಳಗೆ ತುಂಬಾನೇ ಮೃದು ಸ್ವಭಾವಿಗಳು ಅಂತ ಕಲೆ ಸಾಹಿತ್ಯ ಸಂಗೀತ ಸಿನಿಮಾ ರಾಜಕೀಯಕ್ಕೆ ನಮ್ಮೂರಿನ ಕೊಡುಗೆ ಸ್ವಲ್ಪ ಜಾಸ್ತಿನೇ ಇದೆ ಹೊಟ್ಟೆಗೆಟ್ಟಿಲ್ಲ ಅಂದ್ರೆ ಜುಟ್ಟು ಮಲಗಿ ಹೋವ ಅನ್ನೋ ತರ ಜೋಬಲ್ ದುಡ್ಡಿಲ್ಲ ಅಂದ್ರೆ ರುತ್ರುಚಿಯಾದ ಊಟ ಮಾತ್ರ ನಾವು ಮಾಡಲೇಬೇಕು ಅದ್ರಲ್ಲೂ ಮಾಂಸ ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಮೋಸ್ಟ್ಲಿ ನಮ್ಮೂರಲ್ಲಿ ಮಾತ್ರ ಅನ್ಸುತ್ತೆ ಬೀಗ್ ಊಟ ನಾವು ಒಳ್ಳೆ ಊರ ಹಬ್ಬ ಮಾಡದ್ ಮಾಡೋದು ನಮ್ ಮಂಡ್ಯದವ್ರಿಗೆ ಇಬ್ರು ಅಮ್ಮಂದಿರು ಒಬ್ಳು ಹೆತ್ತಮ್ಮ ಅಂದ್ರೆ ಇನ್ನೊಬ್ಳು ಕಾವೇರಮ್ಮ ಆ ತಾಯಿ ನಮ್ ಜಿಲ್ಲೆಲಿ ಹರಿತಿರೋದಕ್ಕೆ ಇಷ್ಟೊಂದು ಮನೆಯಲ್ಲಿ ಇನ್ನೂ ನಂದ ದೀಪಗಳು ಹುರಿತಿವೆ ಹೃದಯ ಶ್ರೀಮಂತಿಗೆ ಜಾಸ್ತಿಯಾಗಿ ಮೋಸ್ಟ್ಲಿ ಐ ಟಿ ರೈಡ್ ಏನಾದ್ರೂ ಮಾಡ್ಬೇಕು ಅಂತ ಅನ್ಸಿದ್ರೆ ಮೋಸ್ಟ್ಲಿ ನಮ್ಮೂರಿಗೆ ಮಾಡ್ಬೇಕು ಅಂತ ಅನ್ಸುತ್ತೆ ಅಷ್ಟು ಹೃದಯ ಶ್ರೀಮಂತಿಕ ನಮ್ಮ ಮಂಡ್ಯ ಜಲ್ರಿ ಮಂಡ್ಯದಲ್ಲಿ ಹುಟ್ಟಿ ಬೇರೆ ಕಡೆ ಕೆಲಸ ಮಾಡ್ತಿರೋರಿಗೆ